ಪ್ರೀತಿಯ ಆತ್ಮೀಯ ವಿದ್ಯಾರ್ಥಿಗಳೇ, ನಾಳೆ ನಡೀತಕ್ಕಂಥ ಆ್ಯನ್ಯುವಲ್ ಎಕ್ಸಾಮ್ ಪರೀಕ್ಷೆಯ ಪೂರ್ವ ತಯಾರಿಯಾಗಿ ನಿಮಗೆಲ್ಲರಿಗೂ ಅತ್ಯಂತ ಸರಳವಾಗಿ ನೆನಪಿಟ್ಟುಕೊಳ್ಳಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅತ್ಯಂತ ಸರಳವಾಗಿ ನಿಮಗೆ ಕಾವ್ಯ ಭಾಗದ ಎಲ್ಲ ಕಾವ್ಯಗಳನ್ನು ನಿಮ್ಗೆ ಅತ್ಯಂತ ಸರಳವಾಗಿ ಕಡಿಮೆ ಸಮಯದಲ್ಲಿ ಕೇಳಿಕೊಂಡು ಎಕ್ಸಾಮ್ಗೆ ಹೋಗುವಂಥ ದೃಷ್ಟಿಯ ಕೋನದಲ್ಲಿ ಈ ಅತ್ಯಂತ ಸರಳವಾಗಿ ನಿಮಗೆ ಸಾರಾಂಶವನ್ನು ಹೇಳುತ್ತೇನೆ. ಅದರ ಜೊತೆಗೆ ಕವಿ ಪರಿಚಯ ಜೊತೆಗೆ ಹೇಳಿಕೊಡುತ್ತೇನೆ. ಎಲ್ಲರೂ ಮಿಸ್ ಮಾಡದೆ ಕೇಳಿಕೊಂಡು ಪರೀಕ್ಷೆಗೆ ಮುನ್ ತಯಾರಿ ನಡೆಸಿಕೊಳ್ಳಿರಿ. ಮೊದಲನೇ ಪದ್ಯ ಏನಪ್ಪ ಅಂತಂದರೆ ಸಂಕಲ್ಪಗೀತೆ. ಸಂಕಲ್ಪಗೀತೆ ಅಂತಂದಾಗ ಇದನ್ನು ಬರೆದವರು ಜಿ ಎಸ್ ಶಿವರುದ್ರಪ್ಪನವರು. ಇವರು ಜಿ ಎಸ್ ಶಿವರುದ್ರಪ್ಪನವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ಜನಿಸ್ತಾರೆ. ಇವರ ಪೂರ್ತಿ ಹೆಸರು ಗುಗ್ಗೂರಿ ಶಾಂತವೀರಪ್ಪ ಶಿವರುದ್ರಪ್ಪ. ಇವರ ಪ್ರಮುಖವಾದಂಥ ಕೃತಿಗಳು ಸಮಾಗಮ, ಚಲುವಲು, ದೇವಶಿಲ್ಪಿ, ದೀಪದ ಹೆಜ್ಜೆ, ಅನಾವರಣ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೆಲವೊಂದಿಷ್ಟು ಪ್ರಶಸ್ತಿಗಳು ಕೂಡ ದೊರೆತಿವೆ. ಏನಂದರೆ ಕಾವ್ಯ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದರೆ, ಇವರಿಗೆ ಕನ್ನಡ ವಿಶ್ವವಿದ್ಯಾಲಯದಿಂದ ನಾಡೋಜ ಪ್ರಶಸ್ತಿ ಕೂಡ ಪುರಸ್ಕೃತರಾಗಿದ್ದಾರೆ. ಅದೇ ರೀತಿ ಇವರಿಗೆ ರಾಷ್ಟ್ರಕವಿ ಎಂಬ ಬಿರುದು ಕೂಡ ಇದೆ. ಅದರ ಜೊತೆಗೆ ಇವರು ಒಂದನೇ ಕನ್ನಡ ಸಾಹಿತ್ಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಇದು ಕವಿಯ ಪರಿಚಯ ಸಾಧಾರಣವಾಗಿತ್ತು. ಇವರು ಸಂಕಲ್ಪ ಗೀತೆಯನ್ನು ತಮ್ಮ ಕಾವ್ಯದಲ್ಲಿ ಏನನ್ನು ಒಳಗೊಂಡಿದ್ದಾರಪ್ಪ ಅಂತಂದರೆ, ಈಗಿನ ಯುವ ಪೀಳಿಗೆಗೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದಂಥ ಸಂದರ್ಭದಲ್ಲಿ ನೀವು ಸಂಕಲ್ಪವನ್ನು ಮಾಡುವುದರ ಜೊತೆಗೆ ಜೀವನದಲ್ಲಿ ಯಶಸ್ಸು ಯಾವ ರೀತಿ ಸಾಧಿಸಬೇಕಾಗ್ತೈತಿ, ನಿಮ್ಮ ಮನೋಭಾವಗಳನ್ನು ಯಾವ ರೀತಿ ಇಟ್ಟುಕೊಳ್ಳಬೇಕನ್ನುವಂಥದ್ದು ದೃಷ್ಟಿಕೋನದ ಆಧಾರದ ಮೇಲೆ ಈ ಕವಿಯನ್ನು ಈ ಕವಿ ಕವಿತೆಯಲ್ಲಿ ಎಲ್ಲವನ್ನು ನಿಧಾನವಾಗಿ ಸಾರಾಂಶವನ್ನು ಹೇಳಿಕೊಳ್ಳುತ್ತಾ ಹೇಳುತ್ತೇನೆ ನಿಮಗೆ. ನೋಡಿ, ಏನಪ್ಪ ಅಂತಂದರೆ ಸಂಕಲ್ಪ ಗೀತೆಯಲ್ಲಿ ಜೀವನದಲ್ಲಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಹಬ್ಬಿರ್ತಕ್ಕಂಥ ದ್ವೇಷ, ಅಸೂಯೆ, ಅಂಧಕಾರಗಳನ್ನು ಎಲ್ಲ ಏನಪ್ಪ ಅಂತಂದರೆ ಕತ್ತಲನ್ನು ಕಳೆದು ಪ್ರೀತಿ ಮತ್ತು ಜ್ಞಾನದ ದೀಪವನ್ನು ಹಚ್ಚುವುದರ ಮೂಲಕ ವಿಶೇಷವಾಗಿ ಸಮಾಜವನ್ನು ನಿರ್ಮಾಣ ಮಾಡಬಹುದು. ನಾವು ಯಾವುದೇ ಥರ ಸಂಸಾರ ಸಾಗರದಲ್ಲಿ ಸಿಲುಕಿಕೊಂಡಿರ್ತಕ್ಕಂಥ ಬಿರುಗಾಳಿಗೆ ಸಿಲುಕಿ ಒದ್ದಾಡ್ತಕ್ಕಂಥ ನಮ್ಮ ಜೀವನವನ್ನು ನಿಧಾನವಾಗಿ ಎಚ್ಚರದಿಂದ ಸಂಕಲ್ಪವನ್ನು ಮಾಡುವುದರ ಜೊತೆಗೆ ನಿಧಾನವಾಗಿ ಧೈರ್ಯದಿಂದ ಎದುರಿಸಿ ಅದನ್ನು ನಾವು ಅತ್ಯಂತ ಸರಳವಾಗಿ ಸಾಧಿಸಲು ಅನುಕೂಲಕರವಾಗ್ತೈತಿ ನಮ್ಮ ಮನೋಭಾವ ಪಾಸಿಟಿವ್ ಥಿಂಕಿಂಗ್ ಇದ್ದರೆ ಅನ್ನುವಂಥದ್ದನ್ನು ಇದರಲ್ಲಿ ಹೇಳಿಕೊಡಲಾಗಿದೆ. ಅದರ ಜೊತೆಗೆ ಏನಪ್ಪ ಅಂತಾರೆ, ಮಾನವನ ದುರಾಸೆಗೆ ಅತೀ ಹೆಚ್ಚಾಗಿ ಮನುಷ್ಯನಿಗೆ ದುರಾಸೆ ಹೆಚ್ಚಾಗಿದೆ. ಅದಕ್ಕೋಸ್ಕರ ದುರಾಸೆದ ಪ್ರತಿಫಲವಾಗಿ ಏನಾಗ್ತದೆ ಅಂದರೆ.
ಅತ್ಯಂತ ನಾವು ಮಾಡಬೇಕಾದಂಥ ಸರಳವಾಗಿರ್ತಕ್ಕಂಥ ಕೆಲಸಗಳನ್ನು ಅತಿ ಹೆಚ್ಚು ದುರಾಸೆಗೆ ಪಟ್ಟು ಎಲ್ಲವನ್ನು ಕಳೆದುಕೊಳ್ತಾ ಇದ್ದಾನೆ. ಅದಕ್ಕೋಸ್ಕರ ಏನಾಗಬೇಕಾಗಿತ್ತಪ್ಪ ಅಂತಂದರೆ ನದಿ ಜಲಗಳಿಗೆ ಒಣಗಿ ಹೋಗಿರ್ತಕ್ಕಂಥ ನದಿ ಜಲಗಳಿಗೆ ಕಲುಷಿತವಾಗಿರ್ತಕ್ಕಂಥ ಎಲ್ಲ ನದಿ ಜಲಗಳಿಗೆ ಶುದ್ಧಿ ಆಗಬೇಕಾಗಿತ್ತಪ್ಪ ಅಂತಂದ್ರೆ ಮುಂಗಾರಿನ ಮಳೆ ಹೇಗಾಗಬೇಕು, ಅದೇ ರೀತಿ ಮುಂಗಾರಿನ ಮಳೆ ಆದರೆ ಎಲ್ಲ ನದಿ ಜಲಗಳು ಶುದ್ಧಿ ಆಗ್ತವೆ. ಪರಿಸರ ಏನಪ್ಪ ಅಂದ್ರೆ ಹಚ್ಚ ಹಸಿರಾಗಿ ಬೆಳೆದಾಗಿ ನಿಲ್ಲುತ್ತದೆ. ಅದೇ ರೀತಿ ಮನುಷ್ಯನಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೆಟ್ಟ ಕೆಟ್ಟ ವಿಚಾರಗಳನ್ನು ಕಳಿಬೇಕಾಗಿತ್ತಪ್ಪ ಅಂತಂದರೆ ಈ ಥರದ ನಮಗೆ ಪದ್ಯ ಸಂಕಲ್ಪ ಗೀತೆ ಎಂಬಂಥ ಇಂಥ ಸರಳವಾಗಿರ್ತಕ್ಕಂಥ ಅತ್ಯಂತ ಸಮೃದ್ಧವಾಗಿರ್ತಕ್ಕಂಥ ವಸಂತ ಕಾಲದ ಜೀವನವನ್ನು ಸಾಗಿಸಬೇಕಾದಂಥ ಸಂದರ್ಭ ಬರಬೇಕಾಗಿತ್ತಪ್ಪ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟಗಳನ್ನು ತೊಳೆದು ಹೋಗಬೇಕಾಗಿತ್ತಪ್ಪ ಅಂತಂದರೆ ನಮಗೆ ಮುಂಗಾರಿನ ಮಳೆಯ ರೂಪದಲ್ಲಿ ಯಾರಾದರೂ ನಮ್ಮನ್ನು ಗುರುಗಳ ರೂಪದಲ್ಲಿ ಆಯ್ದುಕೊಂಡು ನಮ್ಮ ಎಲ್ಲವಷ್ಟು ಕಲುಷಿತವಾಗಿರ್ತಕ್ಕಂಥ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳು ತೊಳೆದು ಹೋದಾಗ ಮಾತ್ರ ನಾವು ಕೂಡ ಸಂಕಲ್ಪ ಮಾಡಿದ ದೃಷ್ಟಿಯಲ್ಲಿ ಜೀವನವನ್ನು ಸಾಗಿಸಲು ಅತ್ಯಂತ ಸರಳಕರ ಅನುಕೂಲಕರವಾಗ್ತೈತಿ. ಅದರ ಜೊತೆಗೆ ಏನಪ್ಪ ಅಂತಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಎಷ್ಟು ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರ, ಅಸ್ಪೃಶ್ಯತೆ, ಅಸಮಾನತೆಗಳಿಗೆ ಏನಪ್ಪ ಅಂತಂದರೆ ಪತನಗೊಂಡು ಗೋ ಏನಪ್ಪ ಅಂತಂದರೆ ನಮ್ಮ ಸಾಧನೆಯೇ ಏನಾಗ್ತಾ ಇದೆಯಪ್ಪ ಅಂತಂದರೆ ಇವೆಲ್ಲದರ ಮಧ್ಯೆ ನಾವು ಏನು ಮಾಡೋಕ್ಕಾಗಲ್ಲೇನೋ ಅನ್ನುವಂಥ ಮನೋಭಾವ ಹೆಚ್ಚಾಗಿದೆ. ಯಾಕಪ್ಪ ಅಂತಂದರೆ ಸಮಾಜದಲ್ಲಿ ಜಾತಿ, ಭಾಷೆ, ಮತ, ಪಂಥ, ಧರ್ಮಗಳ ಇದರ ಮಧ್ಯೆ ನಮ್ಮ ಜೀವನ ಸಾಗಬೇಕಾಗ್ತೈತಲ್ಲ, ಇದರ ಮಧ್ಯೆ ನಮ್ಮ ಮನೋಭಾವ ಏನು ಮಾಡಬೇಕಪ್ಪ ಅಂತಂದರೆ ಅದರಿಗೆ ಅಡ್ಡ ಗೋಡೆಯಾಗದೆ ಏನಪ್ಪ ಅಂತಂದ್ರೆ ನಮ್ಮ ಮನೋಭಾವವನ್ನು ಅತ್ಯಂತ ಸರಳವಾಗಿ ಅದನ್ನು ಗೋಡೆಯಾಗದೆ ಅದನ್ನು ಸೇತುವೆಯಾಗಿ ನಿರ್ಮಾಣ ಮಾಡಿಕೊಂಡು ಸಮಾಜದಲ್ಲಿ ಭಾವೈಕ್ಯತೆಯಿಂದ ಬೆಳೆದಾಗ ಮಾತ್ರ ಏನಾಗ್ತೈತಪ್ಪ ಅಂತಂದರೆ ನಮ್ಮ ಸಂಕಲ್ಪ ಈಡೇರಲು ಸಾಧ್ಯವಾಗ್ತೈತಿ. ಅದಕ್ಕೋಸ್ಕರ ಕವಿಗಳು ಏನು ಹೇಳ್ತಾರಂದರೆ ಎಲ್ಲ ಮತಗಳ ಎಲ್ಲವೂ ಸಾಧನೆಯ ದಾರಿಯಲ್ಲಿ ಎಚ್ಚರದಿಂದ ಬದುಕಬೇಕು. ಎಲ್ಲ ಮತಗಳಾಗಲಿ ಎಲ್ಲವುಗಳನ್ನು ನಾವು ಶಾಂತತೆಯಿಂದ ಎಲ್ಲವನ್ನು ನಾವು ಯಾವತ್ತಾದ್ರೂ ಯಾವುದನ್ನಾದರೂ ಸಂಶಯದ ಪಡದೆ ಎಲ್ಲವುಗಳನ್ನು ನಮ್ಮ ಕಣ್ಣಿಗೆ ಕಂಡಿದ್ದೆಲ್ಲ ಅತ್ಯಂತ ಸರಳವಾಗಿ ನಮ್ಮಿಂದನೇ ಆಗ್ತೈತಿ. ನಾವು ಸಂಕಲ್ಪ ಮಾಡಿದ್ದೀನಿ ಇವತ್ತೇ ನಾನು ಯಾವುದಾದ್ರೂ ಒಂದು ದೊಡ್ಡ ಅಧಿಕಾರಿ ಆಗ್ತೀನಿ, ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಆಗ್ತೀನಿ ಅನ್ನುವಂಥ ಸಂಕಲ್ಪ ಮಾಡಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಬಂದರೂ ಸಮಸ್ಯೆಗಳಿಗೆ ಎದುರಾಗದೆ ಅದನ್ನು ನೀವು ಅತ್ಯಂತ ಸರಳವಾಗಿ ನಿಧಾನವಾಗಿ ಒಳ್ಳೆಯ ಮನಸ್ಸಿನ ಭಾವನೆಗಳಿಂದ ಜಾತಿ ಭೇದ ಮತಗಳನ್ನು ದೂರವಿಟ್ಟು ಅದನ್ನು ಮಾಡಿದಾಗ ಮಾತ್ರ ನೀವು ಈ ಸಂಕಲ್ಪ ಈಡೇರಿಸಲು ಸಾಧ್ಯವಾಗ್ತೈತೆ ಅನ್ನುವಂಥ ಮಾತನ್ನು ಇಲ್ಲಿ ಕವಿ ಜಿ ಎಸ್ ಶಿವರುದ್ರಪ್ಪನವರು ತಮ್ಮ ಮನೋಭಾವದಿಂದ ಅತ್ಯಂತ ಸರಳವಾಗಿ ಕವಿತೆಯಲ್ಲೂ ಎಲ್ಲವನ್ನು ಇಡೀ ಇಡಿಯಾಗಿ ಹೇಳಿಕೊಡ್ತಾ ಇದ್ದಾರೆ. ಈಗಿನ ನಿಮ್ಮಂಥ ಯುವ ಪೀಳಿಗೆಗೆ ಏನಪ್ಪ ಅಂತಂದರೆ ಈ ಸಂಕಲ್ಪ ಗೀತೆಯ ಮೂಲಕ ನಿಮ್ಮ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮ್ಮ ಯೌವನದ ವಯಸ್ಸಿನಲ್ಲಿ ಏನಾದರೂ ಸಾಧನೆ ಮಾಡುತ್ತೇನೆ ಎಂಬ ಸಂಕಲ್ಪದ ಹಿಂದೆ ಹೋಗಿ ಏನೇ ಕಷ್ಟಗಳು ಬಂದರೆ ಅದನ್ನು ನಾನು ಎದುರಿಸಿ ಸಾಧಿಸಿದೇ ಸಾಧಿಸ್ತೀನಿ ಅನ್ನುವಂಥ ನಿಮ್ಮ ಮನೋಭಾವದಿಂದ ನೀವು ಸಾಧಕರಾಗಲು ಸಾಧ್ಯವಾಗ್ತೈತೆ ಅನ್ನೋದನ್ನು ಈ ಪದ್ಯದ ಮೂಲಕ ಅತ್ಯಂತ ಸರಳವಾಗಿ ನಮ್ಮ ಜಿ ಎಸ್ ಶಿವರುದ್ರಪ್ಪನವರು ಎಲ್ಲರಿಗೂ ಹೇಳಿಕೊಟ್ಟಿದ್ದಾರೆ. ಈ ಪದ್ಯದ ಸಾರಾಂಶ ಇಷ್ಟೇ. ನಮ್ಮ ಮನಸ್ಸು ಮಾಡಿದರೆ ಜಗತ್ತನ್ನೇ ನಾವು ಗೆಲ್ಲ.